Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಫುಲ್ ವಿಡಿಯೋ ನೋಡಿ. ಇವತ್ತಿನ special ಬಂದು ನುಗ್ಗೆ ಸೊಪ್ಪು ಬೇಳೆ ಉಪ್ಸಾರು ಮಾಡೋಣ ಅಂತ ಎಲ್ಲ ಸೊಪ್ಪೆಲ್ಲ ಬಿಡಿಸಿ ಇಡ್ತಾ ಇದ್ದೀವಿ. ಫ್ರೆಶ್ ಆಗಿ ಸಿಗುತ್ತೆ ನಮ್ಮ ಗಿಡದಲ್ಲಿ. ಒಂದೊಂದು ಮನೇಲಿ ಒಬ್ಬೊಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಬೇಳೆನ ಬೇಯಿಸಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಅದಕ್ಕೆ ಸೊಪ್ಪು ಬೇಳೆಗೆನೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಸೊಪ್ಪು ಜೊತೆ ಬೇಳೆ ಮತ್ತು ಸೇರಿಸ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕಿ ನಂತರ ಬೇಯಿಸೋಣ. ಮತ್ತು ವಾರಕ್ಕೆ 2 ಸತಿ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಕಡೆ ಕುದಿ ಬರ್ತಾ ಇದೆ. ಚೆನ್ನಾಗಿ ಬೆಂದಾದ ನಂತರ ಆ ರಸ ಏನಿರುತ್ತೆ ಅದೇ ಉಪ್ಸಾರಾಗಿರುತ್ತೆ. ಮತ್ತು ತುಂಬ ಜನ ತಿನ್ನೋಕ್ಕೆ ಇಷ್ಟಪಡಲ್ಲ. ನಾನಂತೂ ತುಂಬ ಇಷ್ಟಪಟ್ಟು ಈ ಸಾಂಬಾರನ್ನ ತಿಂತೀನಿ. ವಾರಕ್ಕೆ 2 ಸತಿ ಆದರೂ ತಿನ್ನಬೇಕು. ಈ ಸೊಪ್ಪು ಅಂತ ಅಂದರೆ ನಾವು ಬೇರೆ ಸೊಪ್ಪುಗಳಾದರೆ ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಇಂಥವೆಲ್ಲ ಬೇರೆ ಎಲ್ಲ ನೀರಲ್ಲಿ ಬೆಳೆದು ಗೊಬ್ಬರ ಎಲ್ಲ ಹಾಕಿ ಬೆಳೆಸಿರ್ತಾರೆ. ಅದು ಇದಕ್ಕೆ ಯಾವ ನೀರು ಹಾಕಲ್ಲ, ಏನೂ ಹಾಕಲ್ಲ. ಹಾಗಾಗಿ ಇದು ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು. ಮತ್ತು ನಾನು ಇದಕ್ಕೆ ಜರಡಿನ ಇಟ್ಕೊಂಡು ಸೋಸ್ಕೊತಾ ಇದ್ದೀನಿ ಉಪ್ಸಾರು. ಸೈಡಲ್ಲಿ ನೀರು ಒಂದು ಕಡೆ ಮತ್ತು ಪಲ್ಯ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ದೆ. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಜಜ್ಜಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಪಲ್ಯ ಮಾಡ್ಕೋಬೇಕು. ನೀವು ತೆಂಗಿನಕಾಯಿ ಬೇಕಾದರೂ ಹಾಕ್ಕೋಬೋದು, ನಾವು ತೆಂಗಿನಕಾಯಿ ಯೂಸ್ ಮಾಡಿಲ್ಲ, ಅದಕ್ಕೆ ಇಷ್ಟನ್ನು ಹಾಕ್ಕೊಂಡು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಬೇಳೆ ಸೈಡಲ್ಲಿ ನಾನು ಸೋಸಿಟ್ಕೊಂಡಿದ್ನಲ್ಲ, ಅದರಲ್ಲಿ ನೀರೆಲ್ಲ ಹೋಗೋಂಗೆ ಚೆನ್ನಾಗಿ ಸ್ವಲ್ಪ ಸೌಟು ತೊಗೊಂಡು ಸೌಟಿನ ಮುಖಾಂತರ ಏನಾದರೂ ಸ್ವಲ್ಪ ಇದು ಮಾಡಿ ತೆಗಿಬೋದು. ಈಗ ನೀರೆಲ್ಲ ಸೋಸ್ಕೊಂಡಾದಮೇಲೆ ನಾನು ಕಡಾಯಿ ತಗೊಂಡು ಅದೇ ಕುಕ್ಕರಲ್ಲೇ ಎಣ್ಣೆ ಹಾಕ್ಕೊಂಡು 2 ಟೀ ಸ್ಪೂನು ಸಾಸಿವೆ ಹಾಕಿ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಫಸ್ಟು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಬೇಯಿಸ್ಕೊಬಿಟ್ಟು ಅದಾದಮೇಲೆ ನಾನು ಈ ಕಡೆ ಸೈಡಲ್ಲಿ ನಮ್ಮ ಅಕ್ಕನ ಮಗಳು ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ಸೋಸ್ಕೊತಿದ್ದಾಳೆ ನೋಡಿ. ನೀರು ಸ್ವಲ್ಪ ಸ್ವಲ್ಪನೇ ಇದೆ, ಅದೆಲ್ಲ ಸೋಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಇವಾಗ ನಾನು ಇದಕ್ಕೆ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕಂದು ಬಣ್ಣ ಬರೋಂಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಒಬ್ಬೊಬ್ಬರ ಮನೇಲಿ ಒಂದೊಂದು ಗಿಡ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಮರವಾಗ್ಬಿಡುತ್ತೆ ಅದು ನುಗ್ಗೆ ಸೊಪ್ಪು. ಸಿಟಿ ಕಡೆ ಎಲ್ಲ ತುಂಬಾ ಕಷ್ಟ ಆಗುತ್ತೆ ಸಿಗೋದು. ಇದು ಹಳ್ಳಿ ಕಡೆ ಅಂತೂ ಎಲ್ಲರ ಮನೆಗಳಲ್ಲೂ ಇರುತ್ತೆ. ಮತ್ತು ವಾರಕ್ಕೆ 2 ಸತಿ ತಿನ್ನಿ, ಮಕ್ಕಳಿಗೆಲ್ಲ ಕೊಡಿ, ಮಾಡಿಕೊಡಿ. ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ಇದು ರೋಸ್ಟ್ ಆಗ್ತಾ ಇದೆ.
ಇವಾಗ ನೋಡಿ, ನಾನು ಸೊಪ್ಪು ಏನು ಸೋಸ್ಕೊಂಡಿದ್ದೆ ಅದನ್ನು ಅದಕ್ಕೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಉರಿಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ತುಂಬ ರುಚಿ ಇರುತ್ತೆ. ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿದ್ರೆ ಒಂದು ತುಂಬಾ ಟೇಸ್ಟ್ ಬರುತ್ತೆ. ಸೊಪ್ಪು ಹಾಗೆ ತಿನ್ಕೋಬೋದು. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸಿಟಿಗಳಲ್ಲಿ ತೊಗೊಂಡು ತಿನ್ನಬೇಕು, ಹಳ್ಳಿಗಳಲ್ಲಿ ಯಾರ ಮನೇಲಿ ಬೇಕಾದರೂ ಕೇಳಿ ಇಸ್ಕೊಂಡು ಸೊಪ್ಪುಗಳು ಮಾಡ್ಬೋದು. ಸಿಟಿಗಳಲ್ಲಾದರೆ ತೊಗೊಂಡು ತಿನ್ನಬೇಕು, ಹಾಗಾಗಿ ಕಷ್ಟ ಆಗಿರುತ್ತೆ. ಈಗ ಈ ಪಲ್ಯ ರೆಡಿ ಆಯಿತು. ಇವಾಗ ಇದನ್ನು ಸೈಡಿಗೆ ಎತ್ತಿಡೋಣ. ಅದ್ರ ಜೊತೆಗೆ ಉಪ್ಸಾರಿಗೆ ಮುದ್ದೆ ಇರಲೇಬೇಕು. ಮುದ್ದೆ ಇದ್ರೇ ತುಂಬ ಟೇಸ್ಟು. ಇದು ಕೂಡ ಒಂದು ರೀತಿ ಮುದ್ದೆ ಹೆಲ್ದಿ ಫುಡ್ಡೇ. ಮುದ್ದೆ ಯಾರ್ಯಾರು ತಿನ್ನಲ್ಲ, ನೈಟ್ ಹೊತ್ತು ಒನ್ ಟೈಮ್ ಆದರೂ ಮುದ್ದೆ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಮುದ್ದೆ ಮಾಡೋ ರೀತಿ, ಮುದ್ದೆನ ಯಾವ ರೀತಿ ಮಾಡೋದು ಅಂತ ನಿಮ್ಮ ಹತ್ರ ಹೇಳ್ಕೊಂಡು ನಾನು ಸ್ವಲ್ಪ ನೀರು ಬಿಸಿಗಿಟ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನಷ್ಟು ಹಸಿಟ್ಟನ್ನ ಹಾಕಿ ನೀರು ಚೆನ್ನಾಗಿ ಕುದಿ ಬರೋ ಹಾಗೆ ನೋಡ್ಕೋತಾ ಇದ್ದೀನಿ. ಇದು ಬೇಗನೆ ಹುಕ್ಕು ಬರುತ್ತೆ. ಒಂದು ಸೌಟು ಮುಖ ತೊಗೊಂಡು ಸ್ವಲ್ಪ ತಿರುಗಿಸ್ಕೊತಾ ಇರಬೇಕಾಗತ್ತೆ. ಚೆನ್ನಾಗಿ ತಿರುಗಿಸಿ ಮಳ್ಸಾದ್ಮೇಲೆ ಬಿಸಿನೀರಿಗೆ ಉಪ್ಸಾರು ಮುದ್ದೆ ಮಾಡಿರೋ ವಿಡಿಯೋ ನಾನು ಇದು 2 ಟೈಮ್ ಹಾಕಿದ್ದೀನಿ. ಈಗ ನಾನು ಅದಕ್ಕೆ ಎಷ್ಟು ಹಸಿಟ್ಟು ಬೇಕು ಅಷ್ಟನ್ನು ಹಾಕೋತಾ ಇದ್ದೀನಿ. ಮತ್ತು ಒಬ್ಬೊಬ್ಬರು ಬಿಸಿನೀರಲ್ಲಿ ಹಾಕಿ ಹಾಗೆ ಫಸ್ಟೇ ತಿರುಗಿಸ್ಬಿಡ್ತಾರೆ. ಆ ಥರ ಮಾಡಿದ್ರೆ ಮುದ್ದೆ ಚೆನ್ನಾಗಿ ಬರಲ್ಲ. ನೋಡಿ, ನಾನು ಈ ರೀತಿ ಮಾಡ್ತಾಯಿದ್ದೀನಲ್ಲ, ಇದೇ ಕನ್ಸಿಸ್ಟೆನ್ಸಿಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಸಿಟ್ಟು ಹಾಕಿ ಒಂದು 5 ನಿಮಿಷ ಹಿಂಗೆ ನಾವು ಕುದಿ ಬಂದು ಹುಕ್ ಬಂದು ಒಳಗಡೆನೆ ಬೇಯಬೇಕು. ಹಸಿಟ್ಟನ್ನ ಚೆನ್ನಾಗೇ ಬೇಯಬೇಕು. ಆವಾಗ ಮುದ್ದೆ ಚೆನ್ನಾಗಿರುತ್ತೆ, ಕೈಗೆ ಮೆತ್ಕೊಳ್ಳದೆ ಇರೋ ಥರ ಬರುತ್ತೆ. ಮತ್ತು ಹಳ್ಳಿ ಕಡೆ ರಾಗಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಬೆಳೀತಾರೆ. ಅದು ಕೂಡ ರಾಗಿಗೂ ಕೂಡ ನಾವು ಯಾವುದೇ ಗೊಬ್ಬರ ಏನೂ ಹಾಕಲ್ಲ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಅದು ಆರೋಗ್ಯಕ್ಕೆ ಒಳ್ಳೆಯದೇ. ಮತ್ತು ಒಂದು ಕೋಲು ಸಹಾಯ ತಗೊಂಡು ಇವಾಗ ನಾನು ಇದನ್ನು ಈ ಥರ ತಿರುಗಿಸ್ಕೊತಾ ಇದ್ದೀನಿ ನೋಡಿ. ಗಂಟಾಗಲ್ಲ, ಈ ಥರ ಮಾಡಿದ್ರೆ ಗಂಟಾಗಲ್ಲ. ಕೈ ಬಿಡ್ದೇನೆ ತಿರುಗಿಸಿ ಚೆನ್ನಾಗಿ ಹದವಾಗಿ ಮುದ್ದೆ ಬರುತ್ತೆ. ಇವಾಗ ಒಂದು ಸೈಡ್ ಇಟ್ಕೊಂಡು ಚೆನ್ನಾಗಿ ಕ್ಲೀನಾಗಿ ಹದ ಬರೋ ಹಂಗೆ ನಾದಿದ್ರೆ ಈ ರೀತಿ ಆಗುತ್ತೆ ನೋಡಿ. ರಾಗಿ ಹಸಿಟ್ಟು ಕೂಡ ಕೆಂಪಗೆ ಇತ್ತು, ರಾಗಿ ಯಾವ ಥರ ಇರುತ್ತೆ ಅದೇ ಥರ ಮುದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸಜ್ಜ ಇದೆಯಲ್ಲ, ನಮ್ಮನೆ ಸ್ಟೈಲ್ಸ್ ಇದೆಯಲ್ಲ, ಅಲ್ಲೇ ಮಾಡ್ಕೋತೀನಿ.
ನೋಡಿ ಎಷ್ಟು ಚೆನ್ನಾಗೈತೆ ಮುದ್ದೆ, ಮೆತ್ತಗೆ ಒಳ್ಳೆ ಹಳ್ಳೆ ಥರ ಬಂದಿದೆ. ಈ ಕನ್ಸಿಸ್ಟೆನ್ಸಿಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಮಾಡಿ ಒಂದು ಸತಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸಿ. ತುಂಬ ನೀರು ಹಾಕಬಾರ್ದು. ನೋಡಿ ಯಾವ ಥರ ರೌಂಡಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗಟ್ಟಿನೂ ಇಲ್ಲ, ಈ ಕಡೆ ತೆಳನೂ ಇಲ್ಲ, ಮೀಡಿಯಮ್ ಆಗಿ ಬಂದಿದೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಈ ಮುದ್ದೆ ಬಂದು 4ರಿಂದ 5 ಮುದ್ದೆ ಆಗುತ್ತೆ ನಾನು ಈಗ ಮಾಡಿರೋ ಇದರಲ್ಲಿ. ನೋಡಿ ಉಪ್ಸಾರಿದು ಮುದ್ದೆ 5 ಮುದ್ದೆ ಆಗಿದೆ. ಅದಾದ ನಂತರ ರೈಸು, ಒಂದು ಕುಕ್ಕರಲ್ಲಿ ರೈಸು, ಸೊಸೈಟಿ ಅಕ್ಕಿ ಇದು, ಮತ್ತು ಪಲ್ಯ, ಮತ್ತು ಮಾವಿನಕಾಯಿನ ಕಾಯಿ ಇದ್ದಾಗ ಚೆನ್ನಾಗಿರುತ್ತೆ. ಮತ್ತು ಉಪ್ಪೆಸರು ಖಾರ, ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಸೇರಿಸಿ ಖಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹುಳಿ ಬೇಕು ಅಂತಂದರೆ ನಾವು ನಿಂಬೆಹಣ್ಣು ಕೂಡ ಹಾಕ್ಕೋಬೋದು, ಇಲ್ಲ ಹಸಿ ಮಾವಿನಕಾಯಿ ಇದ್ದರೂ ಕೂಡ ಮಾವಿನಕಾಯಿ ಸೀಸನಲ್ಲಿ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಹುಳುಳಿ ಖಾರ ಖಾರ ಇರುತ್ತೆ. ಈಗ ನೋಡಿ ರೆಡಿ ಆಯಿತು ನಮ್ಮನೇಲಿ ಉಪ್ಸಾರು ಮುದ್ದೆ. ತುಂಬ ರುಚಿಯಾಗಿರುತ್ತೆ. ಆ ಸಾಂಬಾರಿಗೆ ಅದು ಹಾಕೊಂಡ್ರೆ ಚೆನ್ನಾಗಿರುತ್ತೆ. Thank you for watching.